ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಅಸ್ವಸ್ಥ ಮಾಜಿ ಶಾಸಕ ರಾಜು ವೆಂಕಟಪ್ಪ ನಾಯ್ಕ ಭೇಟಿ ಉಗಿಸಿಕೊಂಡು ಬೆಪ್ಪನಂತೆ ಕುಳಿತ ಮೇಲ್ವಿಚಾರಕ್ಕೆ ಸುನೀತಾ ಭಂಡಾರಿ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ರಾಜನ ಬಂಡ ವಸತಿ ಶಾಲೆಯ ದುಸ್ಥಿತಿ ಕ್ರಮ ಜರುಗಿಸಿದ್ರೆ ಎಲ್ಲರಿಗೂ ಎಚ್ಚರಿಕೆಯಾಗುತ್ತೆ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ಬಂಡ ವಸತಿ ಶಾಲೆಯ ವಿದ್ಯಾರ್ಥಿಗಳು ಕಲುಷಿತ ಆಹಾರ ಸೇವಿಸಿ ಅಸ್ವಸ್ಥರಾದ ಹಿನ್ನೆಲೆ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯ್ಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಕುಶಲೋಪಾರಿ ವಿಚಾರಿಸಿದ್ದಾರೆ ಮೇಲ್ವಿಚಾರಕಿ ಸುನೀತಾ ಭಂಡಾರಿ ಪ್ರಾಂಶುಪಾಲ ರೇವಣ ಸಿದ್ದಪ್ಪ ಅವರನ್ನ ತರಾಟೆಗೆ ತೆಗೆದುಕೊಂಡು ನಿಮ್ಮಂತವರ ವಿರುದ್ದ ಕ್ರಮ ಜರುಗಿಸಿದಾಗ ಮಾತ್ರ ಎಚ್ಚೆತ್ತುಕೊಳ್ಳಲು ಸಾಧ್ಯ ಅಂತ ಕಿಡಿಕಾರಿದ್ದಾರೆ ಸರ್ಕಾರ ಸಾಕಷ್ಟು ಅನುದಾನ ಕೊಟ್ಟರೂ ಕೂಡ ಅಧಿಕಾರಿಗಳ ಲೂಟಿತನದಿಂದಾಗಿ ಮಕ್ಕಳಿಗೆ ಮೋಸ ಮಾಡಿ ಕಲುಷಿತ ಆಹಾರ ಕೊಟ್ಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ನೀರನ್ನ ಕುಟಿಗೆ ಊಟ ಅವ್ರ ಮೇಲೆ ಆದ್ರೂ ಕ್ರಮ ಆಗೋದು ಇನ್ನೊಂದ್ಸರ್ ಆಗ್ಬಾರ್ದು ಆರ್ಥಿಕ ಎಲ್ ಸಲ್ ಘಟನೆ ಆಗಿದೆ ಅಂದ್ರೆ ಈ ನಿಮ್ಮ ತಾಲೂಕು ಆಡಳಿತ ರೈತರು ಯಾರ ಮಕ್ಕಳು ಏನಾದ್ರು ಹೆಚ್ಚು ಕಡೆ ಬಂದ್ ಯಾರು ಜೊತೆ ಎಲ್ಲ ಮಾಡಿದ್ರೆ ನಮ್ಮವರೆಲ್ಲರೂ ಏನು ಮಾಡಿದ್ರೆ ಅಲ್ಲಿ ಬಸ್ ಸರ್ಕಲ್ ಟೆಂಟಾಗಿ ನಿಂತ ಮಾತಾಡ್ತೀವಿ ಇಲ್ಲಪ್ಪ ಏನಾಗಿದೆ ಎಷ್ಟು ಕಡಿಮೆ ಮಾಡೋಕ್ಕಾಗಲ್ಲ ನಮ್ಮ ಇದು ಮನೆ ಹಿಂಗೆ ಮಾಡ್ತೀವಿ ನಾವು ಹೆದ್ರಿಗೆ ನಿಲ್ಸು ಕರೆಕ್ಟಾಗಿ ಮಾಡ್ತಿಲ್ಲ ಅಲ್ಲಿ ಮಾಡ್ಬೋದು ಮಾಡೋದು ಏನು

기상캐스터 배혜지 기